ಭಾರತದಲ್ಲಿ ವನ್ಯಜೀವಿ ಸಪ್ತಾಹವನ್ನು 1952ರಲ್ಲಿ ಪ್ರಾರಂಭಿಸಲಾಯಿತು. ಅಂದಿನಿಂದ ಪ್ರತಿ ವರ್ಷ ಅಕ್ಟೋಬರ್ 2ರಿಂದ 8ರವರೆಗೆ ದೇಶಾದ್ಯಂತ ಆಚರಿಸಲಾಗುತ್ತಿದೆ ಎಂದು ಹಿರಿಯೂರು ಪ್ರಾದೇಶಿಕ ವಲಯ ಅರಣ್ಯ ಅಧಿಕಾರಿ ಎಸ್ ಬಾಬು ಹೇಳಿದರು. 71ನೇ ವನ್ಯಜೀವಿ ಸಪ್ತಾಹ 2025 ಕಾರ್ಯಕ್ರಮ ಪ್ರಯುಕ್ತ ತಾಲೂಕಿನ ಉತ್ತರಿಗುಡ್ಡ ವನ್ಯಜೀವಿ ಧಾಮದಲ್ಲಿ ಹಿರಿಯೂರು ಪ್ರಾದೇಶಿಕ ವಲಯ ಸಿಬ್ಬಂದಿಗಳಿಂದ ಹಮ್ಮಿಕೊಂಡಿದ್ದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪ್ರಾಣಿಗಳ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸುವುದೇ ಈ ಸಪ್ತಾಹ ಮುಖ್ಯ ಉದ್ದೇಶವಾಗಿದೆ. ವನ್ಯಜೀವಿಗಳ ಜೊತೆಗೆ ಅವುಗಳ ಆವಾಸ ಸ್ಥಾನ, ಅರಣ್ಯಗಳನ್ನು ಸಂರಕ್ಷಿಸುವಲ್ಲಿ ಮಾನವ ಪಾತ್ರದ ಬಗ್ಗೆ ಪ್ರಾಕೃತಿಕ ಸಮತೋಲನ ಕಾಯ್ದುಕೊಳ್ಳುವ ಅಗತ್ಯವಿದ್ದು, ಈ ಬಗ್ಗೆ ಈ ಸಪ್ತಾಹದಲ್ಲಿ ಚರ್ಚಿಸಲಾಗುತ್ತದೆ. ಭಾರತದ ಜೀವ ವೈವಿಧ್ಯತೆಯ ಬಗ್ಗೆ ಕ್ಷ-ಕಿರಣ ಬೀರಿದಾಗ ಇಲ್ಲಿ ಪ್ರಪಂಚಾದ್ಯಂತ 2.6% ಸಸ್ತನಿಗಳು, 14.7ರಷ್ಟು ಉಭಯಚರಿಗಳು, 6%ರಷ್ಟು ಪಕ್ಷಿಗಳು, 6.2ರಷ್ಟು ಸರೀಸೃಪಗಳು ಮತ್ತು 6%ರಷ್ಟು ಹೂ ಬಿಡುವ ಸಸ್ಯ ಪ್ರಭೇದಗಳು ಬರುತ್ತವೆ. ಅಲ್ಲದೆ ಇಲ್ಲಿನ ಅರಣ್ಯಗಳ ಸುಮಾರು 500 ಜಾತಿಯ ಸಸ್ತನಿಗಳು ಮತ್ತು 2000ಕ್ಕೂ ಹೆಚ್ಚು ಅಧಿಕ ಪಕ್ಷಿ ಪ್ರಭೇದಗಳನ್ನು ಪೋಷಿಸುತ್ತವೆ. ಕಾಡಿನಲ್ಲಿ ಹುಟ್ಟುವ ನದಿಗಳು ನಮ್ಮ ವನ್ಯಜೀವಿಗಳ ಜೀವಶಕ್ತಿ. ಬನ್ನಿ, ವನ್ಯಜೀವಿಗಳ ಉಳಿಸೋಣ ಮತ್ತು ರಕ್ಷಿಸೋಣ ಎಂದರು.